Audio Jungle.
ಈಗ ಅಮ್ಮ ಹಾಲು ತರ್ಲಿಕ್ಕೆ ಅಂತ ಕರೀತಾರ ಏನ ಕೆಲಸ.
ಅಣ್ಣ, ಅಮ್ಮ ಹೇಳಿದ್ರು ಹಾಲು ತರ್ಬೇಕಂತೆ ಡಿಪ್ಪನಿಂದ.
ಹಾಲು ತರಗಿಲ್ದ್ರಾ?
ಹಾ.
ಆಯ್ತು ಆಯ್ತು ಆಯ್ತು. ಈಗಲೇ ಬರ್ಬೇಕಾ?
ಹಾ, ಅಮ್ಮ ಹೇಳಿದ್ರು ರಾತ್ರಿ ಆಗ್ತದೆ, ಬೇಗ ತಂದು ಬರ್ಬೇಕಂತೆ.
ಆಯ್ತು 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 ಆಯ್ತು. ಅಮ್ಮ ಕರೀತ್ರಾ?
ಈಗ ಹಾಲು ತಂದು ಬಾ ಮನೆಗೆ, ಬೇಗ ಬರ್ಬೇಕು. ಅಲ್ಲಿ ಒಂದು ಗಂಟೆ ನಿಂತ್ಕೊಂಡು ಬರುದಲ್ಲ, ಎಂತ ಇಡೀ ದಿನ ಗಾಡಿ ಓಡಿಸ್ತಾ ಇದ್ದಿ.
ಹಾಲು ತರ್ಬೇಕಾ? ಡಿಪೋ ಹೋಗ್ಬೇಕಾ?
ಆ ಡಿಪೋ ಹೋಗಿ ಬೇಗ ಹಾಲು ತಂದು ಬಾ, ಪೆದ್ದ ಗುಂಡನಾಗಿನೇ ಮಾಡ್ತಿ, ಹೋಗು ಬೇಗ. ಬೇಗ ಬರ್ಬೇಕು, ಅಲ್ಲಿ ನಿಲ್ಬಾರ್ದು. ಬೇಗ ಬರ್ಬೇಕು, ಒಂದು ಗಂಟೆ ಮಾಡಬಾರ್ದು.
ಆಯ್ತು ಆಯ್ತು.
ಅಯ್ಯೋ ದೇವರೇ, ಇದು ಎಂತ ಅವಸ್ಥೆ ನಿನ್ನದು. ಇಡೀ ಹಾಲು ಚೆಲ್ಲಿ ಎಂತದಿದು, ಇಷ್ಟೇ ಇರುದು ಹಾಲು?
ಹಾಲು ಫುಲ್ಲು ಕೊಟ್ಟರು.
ಮುಚ್ಚಳ ಎಲ್ಲಿ ಉಂಟು? ಇದು ಎಲ್ಲಿ ಉಂಟು ಹಾಲು ಇದರಲ್ಲಿ?
ನಾನು ಬಸ್ ಬಿಟ್ಟದ್ದು, ಬಿಟ್ಟು ಬಂದದ್ದು, ಫಾಸ್ಟ್ ಬಂದದ್ದು, ಕತ್ತಲಾಯ್ತಲ್ಲ, ಗೊತ್ತಿಲ್ಲ ಎಲ್ಲಿ ರಟ್ಟಿದಂತ.
ಅಯ್ಯೋ ದೇವರೇ, ನೀ ಬಸ್ ಬಿಟ್ಟು ಹಾಲು ತರುದಾ? ಇದೆಂತ ನಿನ್ನ ಕರ್ಮ ನಿಂದು.
ಏನು
ಇದರಲ್ಲಿ ಹಾಲು ಉಂಟ ನೋಡು.
ಹಾಲು ಅಲ್ಲ ಇದು. ಛೆ, ಅಯ್ಯೋ ಫುಲ್ಲು ಕೊಟ್ಟದ್ದು, ಮುಚ್ಚಲಲ್ಲಿ ರಟ್ಟಿ ಹೋಯ್ತು. ನಾನು ಬಸ್ ಬಿಟ್ಟು ಬರುವಾಗ.
ಇದಕ್ಕಿಂತ ನಿನ್ನ ತಮ್ಮನನ್ನು ಕಳಿಸಿದ್ರೆ ಇಡೀ ಹಾಲು ತರುತ್ತಿದ್ದ ಏನ.
ಅಮ್ಮ ಅಲ್ಲಿ ಕೆಲಸ ಉಂಟು, ನಾನು ಹೋಗ್ಬೇಕಾ? ಆಗದು ಕೆಲಸ ಬಾಕಿ ಉಂಟು ಅಮ್ಮ.
ದೇವರೇ, ಒಂದು ಲೀಟರ್ ಹಾಲು ಕಾಲು ಲೀಟರು ಇಲ್ಲ, ಇದೆಂತಕ್ಕೆ? ಇವತ್ತು ನಿಂಗೆ ಚಾನು ಇಲ್ಲ ಏನು ಇಲ್ಲ ನೋಡು.
ಅಮ್ಮ ಹೋಗ್ಬೇಕಾ ಕೆಲಸ ಮಾಡ್ಲಿಕ್ಕೆ?
ಇನ್ನು ಎಲ್ಲಿ ಕತ್ತಲಾಯ್ತಲ್ಲ, ನೀನು ಕೋಳಿಗೂಡು ಬಾಗಿಲು ಹಾಕಿ ಬಾ, ಕೋಳಿಗೂಡಿದು ಮತ್ತೆ ಆ ನಾಯಿಯನ್ನು ಕಟ್ಟಿ ಹಾಕು. ಕಳ್ಳರು ಬರ್ತಾರೆ ಎಲ್ಲ, ಬಾಗಿಲೆಲ್ಲ ಹಾಕು ಅಲ್ಲಿ ಎಲ್ಲ ಹಿಂದ್ಗಡೆ ಶೆಡ್ಡಿದೆಲ್ಲ ಬಾಗಿಲು ಹಾಕಿಡು.
ಮಗ, ನಾನು ಅಣ್ಣನಿಗೆ ಹೇಳಿದ್ದೇನೆ ಕೋಳಿಗೂಡು ಬಾಗಿಲು ಹಾಕ್ಲಿಕ್ಕೆ, ಅವನು ಏನ್ ಮಾಡ್ತಾನಂತ ಗೊತ್ತಿಲ್ಲ, ಹೋಗಿ ನೋಡಿ ಬರ್ತೀಯ ನೀನು?
ಆಯ್ತಮ್ಮ.
ಅದು ಸರಿಕಟ್ಟು ನೋಡ್ಬೇಕು, ಅಲ್ಲಿ ಬಾಗಿಲೆಲ್ಲ ಹಾಕಿ ಬರ್ಬೇಕು.
ಓಕೆ.
ಮೇಲೆ ಮರದಲ್ಲೆಲ್ಲ ಕೋಳಿ ಕೂತ್ಕೊಳ್ತದೆ, ಅದನ್ನೆಲ್ಲ ಕೆಳಗೆ ಗೂಡಿಗೆ ಹಾಕು ಆಯ್ತಾ?
ಆಯ್ತು ಆಯ್ತು.
ಎಲ್ಲ ಹಿಡಿದು ಹಾಕಿ ಬನ್ನಿ.
ಅಮ್ಮ, ಅಣ್ಣ ಅರ್ಧ ಕೋಳಿ ಗೂಡಲ್ಲಿದ್ದ ಕೋಳಿಯನ್ನು ಕೂಡ ಹೊರಗಡೆ ಹಾಕಿ ಎರಡು ಕೋಳಿಯನ್ನು ನಾಯಿಗೂಡಿನೊಳಗಡೆ ಹಾಕಿದ್ದಾರೆ. ನಾಯಿಯನ್ನು ಬಿಚ್ಚಿಸಿ ಹಾಕಿದ್ದಾರೆ.
ಅವನನ್ನು ಹಿಡ್ಕೊಂಡು ಏನ್ ಮಾಡ್ಬೇಕಾ ನಾನು? ಮತ್ತೆ ಕೋಳಿ ಎಲ್ಲ ಹೊರಗಡೆ ಬಂದಿದ್ಯಾ?
ಎಲ್ಲ ಓಡಿದೆ,
ಶೇ ನಾಯಿ,
ನಾಯಿ ಕೂಡ ಬಿಟ್ಟಿದೆ.
ಅಯ್ಯೋ ದೇವರೇ. ಅಲ್ಲ, ನಿನ್ನ ಎಂತ ಅವಸ್ಥೆ, ನಾನು ಕೋಳಿಯನ್ನು ಬಿಡ್ಲಿಕ್ಕೆ ಒಂದು ಎಂತ ಅವಸ್ಥೆ, ನೀನು ಇಡೀ ದಿನ ಎಂತ ಬಸ್ ಬಿಡ್ತೀಯೇನೆ?
ಅಮ್ಮ ಅಮ್ಮ, ಎರಡು ಕೋಳಿ ಇತ್ತು ಮೇಲೆ, ಅದನ್ನು ನಾನು ಮರದ ಹೀಗೆ ಅಲ್ಲಡಿಸಿದೆ, ಅದು ಮೇಲೆ ಹೋಯ್ತು. ಮತ್ತೆ ಗೂಡಲ್ಲಿ ಕೋಳಿ ಇತ್ತಲ್ಲ, ಅದು ಗೂಡು ಬಿಟ್ಟೆ, ನಾ ಹೊರಗೆ ಬಂತು. ಮತ್ತೆ ನಾಯಿನ ಗೂ ಕೋಳಿ ಗೂಡು ಒಳಗೆ ಹಾಕಿದಮ್ಮ. ನೀವು ಹೇಳಿದಲ್ಲ ಕೆಲಸ ಕೆಲಸ ಮಾಡಿದೆ ಮರಿ.
ಕೋಳಿಯನ್ನು ತೆಗೆದು ನಾಯಿ ಗೂಡಿಗೆ ಹಾಕಿದ್ದೆ, ನಾಯಿಯನ್ನು ತೆಗೆದು ಕೋಳಿ ಗೂಡಿಗೆ ಹಾಕಿದ್ದೆ, ಎಂತ ಬುದ್ಧಿಯ ನೀನದು? ಇಷ್ಟು ದೊಡ್ಡದು ಜೀವ ಬೆಳೆದಿದ್ದೆ ನಿನಗೆ ಬುದ್ಧಿನೇ ಇಲ್ಲ ನೀನನು.
ಅಮ್ಮ, ನೀವು ಹೇಳಿದಲ್ಲ, ನೀವು ಹೇಳಿದ ಮಾಡಿದೆ ಅಮ್ಮ.
ಬಾಯಿ ಮುಚ್ಚಿ, ನೀನು ಮಾತಾಡ್ಬೇಡ ಒಂದು ಅಕ್ಷರ.
ಎರಡು ಕೋಳಿ ಮೇಲೆ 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 ಹೋಯ್ತಮ್ಮ.
ಸಾರಿ ಕೊಡ್ಬೇಕು ನಿನಗೆ.
ಈಗ ಎಂತ ಮಾಡ್ಬೇಕಮ್ಮ?
ಅಮ್ಮ, ಅಣ್ಣ ಬಸ್ ಬಿಟ್ಟು ಗೇಟಿನ ಹೊರಗಡೆ ಹೋಗಿದ್ದಾರೆ. ಯಾವ ಯಾವ ಗಾಡಿಗೆ ಆಕ್ಸಿಡೆಂಟ್ ಆದ ಮತ್ತೆ ಏನೇನೋ
ಏನ ಅವನು ನಿಜ ಬಸ್ ಬಿಡ್ಕೊಂಡು ಹೋಗ್ತಾನ? ಎಂತ ಒಂದು ಅವಸ್ಥೆ, ಅವನು ರೋಡಿಗೆ ಯಾಕೆ ಹೋಗಿದ್ದಾನೆಯಾ?
ಏನೇನು ಅನಾಹುತ ಮಾಡಿದ್ರೆ ಮತ್ತೆ ಕಷ್ಟ ಅಲ್ಲ.
ನೀನು ಹೋಗಿ ಕರ್ಕೊಂಡು ಬಾ, ಅವನು ಎಂತ ಮಾಡ್ತಾನೆ, ಇನ್ನು ಏನೆಲ್ಲ ಅಡಿ ಮೇಲೆ ಮಾಡಿ ಇಡ್ತಾನ, ಹೋಗು ನೀನು.
ಆಯ್ತಮ್ಮ.
ಶೇ, ಇವನಿಂದ ನನಗೆ ಸಹಿಸ್ಲಿಕ್ಕೆ ಆಗುದಿಲ್ಲಪ್ಪ ದೇವರೇ.
ಅಮ್ಮ ಅಮ್ಮ, ನನಗೆ ಜನ ಸಿಕ್ಕಿದೆ, ಪ್ಯಾಸೆಂಜರ್ ಸಿಕ್ಕಿದೆ.
ಅಮ್ಮ, ಅಣ್ಣ ಬಸ್ಸಲ್ಲಿ ಬಂದ, ನನ್ನನ್ನು ಕೂಡ ಕರ್ಕೊಂಡು.
ಅಯ್ಯೋ, ಅವನೊಂದು ಬಸ್ಸು ದೇವರೇ, ನೀ ಬಸ್ಸಿನ ಆಟ ಎಲ್ಲ ಬಿಡಿ, ಸಂಜೆ ಆಯ್ತು, ಹೋಗಿ ಸ್ನಾನ ಮಾಡಿದಾನ ಅವನು?
ಇಲ್ಲ, ಗೊತ್ತಿಲ್ಲ.
ಸ್ನಾನ ಮಾಡ್ಲಿಕ್ಕೆ ಹೋಗಿದಾನ? ನೀನು ಹೋಗಿ ನೋಡು, ಅವನಿಗೆ ಅವನಿಗೆ ಸ್ನಾನ ಮಾಡ್ಲಿಕ್ಕೆ ಹೇಳು, ನೀನು ಸ್ನಾನ ಮಾಡು ಆಯ್ತಾ?
ಆಯ್ತಮ್ಮ.
ಇಡೀ ದಿನ ಬಸ್, ನಿಂಗೆ ಶಾಲೆಗೆ ಹೋಗ್ಲಿಕ್ಕಿಲ್ವಾ? ನಿಂಗೆ ಕಲೀಲಿಕ್ಕಿಲ್ವಾ ಏನು? ಇಡೀ ದಿನ ಇದೇ ಬಸ್ಸೇ ಬಿಡ್ತಾ ಇರು, ಏನು ಕಲೀದು ಬೇಡ.
ಉಂಟು.
ನನ್ನ ಬಸ್ಸನ್ನು ಹೀಗೆ ತೊಳೆಬೇಕು, ಒಳ್ಳೆ ಮಾಡಿ ತೊಳೆಬೇಕು. ಎಲ್ಲಿ ಹೋದ ತಮ್ಮ? ತಮ್ಮ ಬಾ, ಬಸ್ ತೊಳೆಯುವ. ಎಲ್ಲಿ ಹೋದ? ಶ್ಯಾ, ಇದು ಟೈರ್ ಅಲ್ಲ, ಚಂದ ಮಾಡಿ ತೊಳೆಬೇಕು. ತಮ್ಮ,
ಏನಣ್ಣ?
ನಾನು ಬಸ್ಸು ಸ್ವಲ್ಪ ತೊಲೆ ತೊಲೆ, ಇದು ತೊಲೆ, ಸೀಟೆಲ್ಲ ತೊಲೆ, ಸೀಟ್ ಗೇರ್ ಗೇರ್ ಗೇರಲ್ಲಿ ತೊಲೆ.
ಓಕೆ.
ಅಯ್ಯೋ ನಿನ್ನ ಅಜ್ಜಿ, ಇದೇನು ಮಾಡ್ತಾ ಇದ್ದೀಯ ನೀನು?
ಬಸ್ ತೊಳೆಯುದು, ಟೈರ್ ಗೇರ್ ತಲೆ ಗೇರ್ ಗೇರ್ ಹಾಕುದು ತಲೆ.
ಅಲ್ಲ ಮರೆ, ಬಸ್ ತೊಳೆಯುವಾಗ ಸ್ಟಾರ್ಟ್ ಮಾಡಿರ್ತಾರಾ? ತೊಳೆಯುವಾಗಾದ್ರೂ ಗಾಡಿ ಆಫ್ ಮಾಡಿ ಬಿಡು ಮಾರೆ, ರನ್ನಿಂಗ್ ಅಲ್ಲಿ ಯಾಕೆ ಇಡ್ತೀಯ ಗಾಡಿಯನ್ನು?
ಅದು ಅಮ್ಮ, ಅದು ಬ್ಯಾಟ್ರಿ ಡೌನ್ ಆಗ್ತದೆ ಅಮ್ಮ. ಸರಿ ಸರಿ, ಟೈರ್ ಟೈರ್ ಅಲ್ಲ ಅದು. ನಿಮಗೆ ನೀರು ಹಾಕು, ನೀರು ಹಾಕು, ನೀರು ಹಾಕು, ನೀರು ಹಾಕು.
ಮೊದ್ಲು ನೀನು ಸ್ನಾನ ಮಾಡು, ಆಮೇಲೆ ನಿನ್ನ ಬಸ್ ತೊಳೆ.
ಸರಿ ಸರಿ, ನಿಮಗೆ ನೀರು ಹಾಕು.
ಅಯ್ಯೋ, ಇವನನ್ನು ಹಿಡ್ಕೊಂಡು ನಾನು ಏನು ಮಾಡ್ಬೋದು ದೇವರೇ. ಇಲ್ಲ, ನಿನಗೆ ಈಗ ನಾನು ಕಲಿತೇನೆ. ನಿನ್ನ ಬಸ್ ಈಗ ತೊಳೆಯುದೆಲ್ಲ ನಾನು ಸರಿ ಮಾಡ್ತೇನೆ ನಿನಗೆ.
ಬಾಬಾ.
ನಿನಗೆ ಹೋಗಿ ಸ್ನಾನ ಮಾಡ್ತೀಯ ಇಲ್ವಾ ನೀನು? ಹೋಗಲಿ,
ಅಯ್ಯೋ ಅಮ್ಮ, ಬಸ್ಸಿಗೆ ಯಾಕೆ ಹೊಡಿತೆ ಅಮ್ಮ? ಅಮ್ಮ, ಬಸ್ಸಿಗೆ ಯಾಕೆ ಹೊಡಿತೆ ಅಮ್ಮ?
ಹೋಗು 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 ಹೋಗು, ಹೋಗಿ ಸ್ನಾನ ಮಾಡು.
ಅಯ್ಯೋ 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 ಅಯ್ಯೋ.
ಹೋಗಿ ಹೋಗಿ ಸ್ನಾನ ಮಾಡು, ಹೋಗಿ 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 ಸ್ನಾನ ಮಾಡು.
ಬಾಬಾ.
ಬಸ್ ತೊಳೆಯುತ್ತಾರೆ, ಇಷ್ಟು ದೊಡ್ಡ ಕೋಣ ಬಸ್ ತೊಳೆಯಲಿಕ್ಕೆ.